ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. Kamala creation YouTube ಚಾನಲ್ಗೆ ಸ್ವಾಗತ. ನನ್ನ ಯೂಟ್ಯೂಬ್ ಚಾನಲ್ಲ ಸಬ್ಸ್ಕ್ರೈಬರ್ಸ್ಗೆಲ್ಲ ಶರಣು ಶರಣಾರ್ಥಿ. ಈಗ ನಾನೊಂದು ವಿಡಿಯೋ ಒಂದು ಜೊತೆಗೆ ಬಂದಿದ್ದೀನಿ. ಏನು ವಿಡಿಯೋ ಅಂತೀರಾ? ನೋಡಿ, ಇದು ಹಳಸಿನಣ್ಣಂದು ಇಡ್ಲಿ. ಹಳಸಿನಣ್ಣು ಇಡ್ಲಿ ಜೊತೆಗೆ ಬಂದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿವೆ ಅಂದರೆ, ನೋಡಿ ಕೆಳಗಡೆ ಬಾಳೆದೆಲೆ ಹಾಕಿದ್ದೀನಿ, ಹಾಗಾಗಿ ಎಷ್ಟು ಚೆನ್ನಾಗಿ ಬರ್ತಾವೆ ನೋಡಿ. ಬಿಸಿ ಬಿಸಿ ಇಡ್ಲಿ ಮಾಡಿದ್ದೀನಿ. ಈಗ ಇಡ್ಲಿ ಮಾಡೋಕ್ಕೆ ಈ ಹಳಸಿನಣ್ಣು ಇಡ್ಲಿ ತುಂಬ ಚೆನ್ನಾಗಿರ್ತದೆ. ಅದಕ್ಕೆ ಏನೇನೋ ಸಾಮಾನು ಬೇಕು, ಮಾಡೋ ವಿಧಾನ ಹೆಂಗೆ ಅಂತ ನೋಡಬೇಕಲ್ವ, ನೋಡ್ಕೊಳ್ಳೋಣ ಬನ್ನಿ, ತೋರಿಸ್ಕೊಡ್ತೀನಿ. ಇದರಲ್ಲಿ ಎಷ್ಟೊಂದು ಥರ ಅಡುಗೆ ಮಾಡ್ಬೋದು ಹಳಸಿನಣ್ಣಿದ್ರೆ. ಈಗ ಹಳಸಿನಣ್ಣಿನ ಕಾಲ ಎಲ್ಲ ಮಾಡಿ ಹಳಸಿನಣ್ಣು ಇಡ್ಲಿ ಮಾಡ್ಬೋದು, ದೋಸೆ ಮಾಡ್ಬೋದು, ರಸಾಯನ ಮಾಡ್ಬೋದು, ಪಾಯಸ ಮಾಡ್ಬೋದು, ಎಲ್ಲ ಥರದ್ದು ಮಾಡ್ಬೋದು. ಎಲ್ಲ ಮಾಡ್ಕೊಂಡು ತಿನ್ನಿ, ಟೇಸ್ಟ್ ನೋಡಿ. ಬನ್ನಿ ತೋರಿಸ್ಕೊಡ್ತೀನಿ ಏನೇನು ಬೇಕು ಸಾಮಾನುಗಳು ಅಂತ, ಮಾಡೋ ವಿಧಾನ ಹೆಂಗೆ ನೋಡಿ ಸ್ನೇಹಿತರೆ. ಹಲಸಿನಣ್ಣು ಇಡ್ಲಿಗೆ ಮಾಡೋದು ಹೆಂಗೆ, ಏನೇನು ಸಾಮಾನು ಬೇಕು ಬನ್ನಿ ತೋರಿಸ್ಕೊಡ್ತೀನಿ ಅಂದಲ್ಲ. ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಇದು 1.5 ಕಪ್ಪು ಅಕ್ಕಿ ನೆನೆಸಿಟ್ಕೊಂಡಿದ್ದೀನಿ. ಊಟದಕ್ಕಿನೇ 1.5 ಕಪ್ಪು ರಾತ್ರಿ ನೆನೆಸಿಟ್ಕೊಂಡಿದ್ದೀನಿ. ಇಲ್ಲಿ ಹಳಸಿನಣ್ಣು ತೊಗೊಂಡಿದ್ದೀನಿ. ಹಳಸಿನಣ್ಣು ಒಂದು 30 ಹಳಸಿನಣ್ಣು ಇತ್ತು, ಹಳಸಿನ ತೋಳೆ. ಅದು ಬೀಜ ಅದರೊಳಗಲ್ದು ಕಚ್ಚೆ ಎಲ್ಲ ತೆಗೆದು ನೋಡಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ. ಈಗ ಇದನ್ನು ರುಬ್ಕೋಬೇಕು. ಇದು ಒಂದು ಅರ್ಧ ಹೋಳು ತೆಂಗಿನಕಾಯಿ ತೊಗೊಂಡಿದ್ದೀನಿ, ತುರಿದಿಲ್ಲ, ಹಾಗೆ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದೆಲ್ಲ ಮಿಕ್ಸಿಗೆ ಹಾಕೊಳ್ಳೋಣ. ನೋಡಿ, ಮಿಕ್ಸಿ ಜಾರ್ಗೆ ಅರ್ಧ ತೆಂಗಿನಕಾಯಿ, ಅರ್ಧ ಉಪ್ಪು ರುಚಿಗೆ ತಕ್ಕಷ್ಟು, ಅರ್ಧ ಹಣ್ಣು, ಅರ್ಧ ಅಕ್ಕಿ ತೊಳೆದು ತೊಗೊಂಡಿದ್ದೀನಿ. ಬೀಟೆ ರೈಸ್ ಅಕ್ಕಿನೇ ಇದು, ಊಟದಕ್ಕಿ. ಈಗ ಇದನ್ನು ರುಬ್ಕೊಂಬಂದ್ಬಿಡ್ತೀನಿ. ಇದಕ್ಕೆ ಎಷ್ಟು ನೀರು ಬೇಕು ಅಷ್ಟನ್ನು ತರ್ತರಿಯಾಗಿ ರುಬ್ಕೊಂಬರ್ತೀನಿ. ಜಾಸ್ತಿ ಹಾಕಬಾರ್ದು, ಎಷ್ಟು ಬೇಕೋ ಅಷ್ಟೇ, ಸ್ವಲ್ಪ ಹತ್ತಿರದಂಗೆ ಹಾಕೋಬೇಕು ಇಷ್ಟು. ನೋಡಿ ಸ್ನೇಹಿತರೆ, ರುಬ್ಕೊಂಡಿದ್ದೀನಿ. ಈಗ ಯಾವ ಅಳತೆಗೆ ರುಬ್ಕೊಂಡಿದ್ದೀನಿ ಅಂದರೆ ಇಡ್ಲಿ ತರಿ ಥರ, ಉಪ್ಪಿಟ್ಟಿನ ರವೆ ಥರ ಇರಬೇಕು, ಅಷ್ಟು ತರಿಯಾಗಿ ರುಬ್ಕೊಂಡಿದ್ದೀನಿ. ಇಷ್ಟು ಗಟ್ಟಿಯಾಗಿ ನೋಡಿ, ಇಡ್ಲಿ ಅಂದರೆ ಇಷ್ಟು ಗಟ್ಟಿಯಾಗಿ ಇರಬೇಕು. ನೋಡಿ, ಎರಡು ಸಲ ಆಯಿತು, ಎರಡು ಸಲ ರುಬ್ಕೊಂಡಿದ್ದೀನಿ. ಈಗ ಸ್ವಲ್ಪ ಮಿಕ್ಸಿ ತೊಳೆದು ನೀರು ಹಾಕ್ಕೊಂಡು ನೋಡಿ, ರುಬ್ಬಿ ರೆಡಿಯಾಗಿದೆ. ಈ ಹದಕ್ಕಿರಬೇಕು ಎಳ್ತೆಗೆ, ಇಡ್ಲಿ ಹಿಟ್ಟಿನ ಅಳತೆಗೆನೇ. ತರಿನೂ ಅಷ್ಟೇ, ಇಡ್ಲಿ ಹಿಟ್ಟಿಗೆ ರುಬ್ತೀವಲ್ಲ ಅದೇ ಥರ ತರಿ ಇದೆ, ರವೆ ಥರ, ಉಪ್ಪಿಟ್ಟಿನ ರವೆ ಅಷ್ಟಿದೆ ನೋಡಿ. ಈಗ ನೋಡಿ, ಅದರೊಳಗೆ ಇದು ಹಣ್ಣು ಹಾಕಿ ಮಿಕ್ಸ್ ಮಾಡಿದ್ರೆ ಬಾಯಿ ಬಾಯಿಗೆ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿರ್ತದೆ.
ಹಣ್ಣು ಸ್ವೀಟ್ ಇದ್ದರೆ ಬೆಲ್ಲ ಏನು ಬೇಡ, ಹಣ್ಣು ಸ್ವಲ್ಪ ಸಪ್ಪೆ ಇದ್ದರೆ ಒಂಚೂರು ಒಂದೆರಡು ಸ್ಪೂನು ಸಕ್ಕರೆ ಬೆಲ್ಲ ಹಾಕ್ಕೊಳ್ಳಿ ಸಾಕು, ಚೆನ್ನಾಗಿರ್ತದೆ. ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಘಮ ಘಮ ಅಂತ ಇದೆ, ತುಂಬ ಚೆನ್ನಾಗಿರ್ತದೆ. ಇದೇನು ಅಳ್ಳಬೇಕು ಮಾಡಬೇಕು ಅನ್ನೋದು ಏನಿಲ್ಲ, ತಕ್ಷಣ ರುಬ್ಬಿ ತಕ್ಷಣ ಇಡಬೇಕು. ರಾತ್ರಿ ಅಕ್ಕಿ ನೆನೆಸ್ಕೋಬೇಕು ಅಷ್ಟೇ. ಈಗ ರುಬ್ಕೊಂಡಿದ್ದೀನಿ, ಈಗ ಇಡ್ತೀನಿ ಬೇಯಕ್ಕೆ. ಸ್ನೇಹಿತರೆ, ಈಗ ಬಟ್ಲಿಗೆಲ್ಲ ಬಾಳೆದೆಲೆ ಹಾಕಿ ಎಣ್ಣೆ ಹಾಕಿ ಇಟ್ಕೊಂಡಿದ್ದೀನಿ. ನೀರು ಬಿಸಿಗಿಟ್ಟಿದ್ದೀನಿ, ಈಗ ಹಾಕ್ತೀನಿ. ಈಗ ಇಷ್ಟು ಹಾಕಿದ್ರೆ ಸಾಕು. ಏನು ನೆನಿಬೇಕು ಉಬ್ಬಬೇಕು ಅನ್ನೋದು ಏನಿಲ್ಲ, ತಕ್ಷಣ ಆರಿಸಿ ತಕ್ಷಣ ಮಾಡ್ಬೋದು. ಅಕ್ಕಿ ಒಂದು ನೆನೆಸ್ಕೊಂಡಿರ್ತೀವಿ ಅಷ್ಟೇ. ನೋಡಿ, ಈ ಥರ ಟ್ಯಾಪ್ ಮಾಡಿಬಿಟ್ಟು ಸ್ಟ್ಯಾಂಡಿಗೆ ಇಟ್ಕೋಬೇಕು. ಹಿಂಗೆ ಎಲ್ಲ ಒಂದು ಸಮ ಹರಡ್ಕೊಳ್ಳುತ್ತೆ ಈ ಥರ. ನೋಡಿ, ಇಲ್ಲಿ ನೀರು ಕುದಿಯೋಕೆ ಇಟ್ಟಿದ್ದೀನಿ, ಕುದೀತಾ ಇದೆ. ಈಗ ಅದರೊಳಗೆ ಇಡೋಣ. ಈ ಥರ ಇಟ್ಟುಬಿಟ್ಟು ಲಿಡ್ ಕ್ಲೋಸ್ ಮಾಡಿ 15 ನಿಮಿಷ ಬೇಯಿಸ್ಕೊಳ್ಳೋಣ ಸಾಕು. ನೋಡಿ ಸ್ನೇಹಿತರೆ, ಬೆಂದಿದೆ. ಸ್ಟವ್ ಆಫ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ, ಹೊಗೆ ಹೆಂಗೆ ಬರ್ತಾಯಿದೆ, ಹಿಂಗೆ ಮುಟ್ಟಿದ್ರೆ ಗೊತ್ತಾಗುತ್ತೆ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ನೋಡಿ ಸ್ನೇಹಿತರೆ, ತೆಗೆದು ಈಗ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ, ಹಿಂಗೆ ದಬಾಕಿದ್ರೆ ಎಷ್ಟು ಚೆನ್ನಾಗಿ ಬರ್ತವೆ ಅಂತ. ಇದು ಬಾಳೆದೆಲೆ ಹಾಕಿರೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಬರ್ತವೆ, ಒಂಚೂರು ಕಚ್ಚಿಲ್ಲ ಏನಿಲ್ಲ, ತುಂಬ ಚೆನ್ನಾಗಿ ಬರ್ತವೆ ನೋಡಿ. ಈ ಥರ ತುಂಬ ಈಸಿಯಾಗಿ ಬಂದವು ನೋಡಿ, ಎಷ್ಟು ಚೆನ್ನಾಗಿ ಬಂದಿವೆ ಅಂತ ನೋಡಿದ್ರಿ ಅಲ್ವಾ? ನೋಡಿ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾವೆ ಅಂತ. ಇದಕ್ಕೆ ನೋಡಿ ಖಾರ ಚಟ್ನಿ ತುಂಬ ಹೇಳಿ ಮಾಡಿಸ್ದಂಗೆ ಇದಕ್ಕೆ ಖಾರ ಚಟ್ನಿ ನೋಡಿ, ಕೆಂಪು ಖಾರ ಚಟ್ನಿ ಇದು. ನೋಡಿ ಸ್ನೇಹಿತರೆ, ಈಗ ಇದಕ್ಕೊಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರ್ತದೆ ಗೊತ್ತಾ? ತುಂಬ ಚೆನ್ನಾಗಿರ್ತದೆ, ಅಷ್ಟು ಟೇಸ್ಟಾಗಿರ್ತದೆ. ನೋಡಿದ್ರಿ ಅಲ್ವಾ? ಈಗ ಹೆಂಗೆ ಮಾಡೋದು ಹಲಸಿನಣ್ಣು ಇಡ್ಲಿ ಅಂತ ನೋಡ್ಕೊಂಡ್ರಿ ಅಲ್ವಾ? ಈಗ ಗೊತ್ತಾಯ್ತಲ್ವ ನಿಮಗೆ? ಇಷ್ಟೊತ್ತು ನನ್ನ ವೀಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು ನಿಮಗೆ. ದಯವಿಟ್ಟು ಹೊಸಬರು ನೋಡ್ತಾಯಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ನೋಡಿ. ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರು ಫಸ್ಟು ನೀವೇ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವೇ ನೋಡ್ಬೋದು ಫಸ್ಟ್ ಎಲ್ಲರಿಗಿಂತ. ಹಳಬರಿಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ನೆಕ್ಸ್ಟು ಇನ್ನೊಂದು ಸೂಪರ್ ವಿಡಿಯೋ ತೊಗೊಂಬರ್ತೀನಿ, ಅಲ್ಲಿ ಗಂಟ ವೆಯ್ಟ್ ಮಾಡ್ತಾಯಿರಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾವೆ ಅಂತ ನೋಡಿ. ನೋಡಿ ನೋಡಿ, ತುಂಬ ಚೆನ್ನಾಗಿವೆ. ನೋಡಿ, ತಿಂದು ಟೇಸ್ಟ್ ಮಾಡಿ ಹೇಳ್ತೀನಿ ನೋಡಿ. ನಿಮ್ಮ ಮನೇಲೂ ಮಾಡಿ, ನೀವು ತಿಂದು ಟೇಸ್ಟ್ ಮಾಡಿ ನನಗೆ ಕಮೆಂಟ್ ಹಾಕಿ. ಬಾಯಿಗಿಟ್ಟು ಹಾಗೆ ಕರ್ಗೋಗುತ್ತೆ, ಅಷ್ಟು ಚೆನ್ನಾಗಿದೆ ಟೇಸ್ಟ್ ಅಂತೀವಿ. ಇಷ್ಟ ಆಯ್ತಲ್ವಾ? ಮಾಡ್ಬಿಟ್ಟು ಕಮೆಂಟ್ ಹಾಕ್ತೀರಲ್ವಾ? ನಿಮಗೆ ಕಮೆಂಟ್ಗೋಸ್ಕರ ವೆಯ್ಟ್ ಮಾಡ್ತಾಯಿರ್ತೀನಿ. ಸಪೋರ್ಟ್ ಮಾಡ್ತಾಯಿರಿ ನನಗೆ ಹೀಗೇ. ನಿಮ್ಮ ಸಪೋರ್ಟ್ ನನಗೆ ತುಂಬ ಅಗತ್ಯ. Thank you.